ನನ್ನ ಒಡೆಯನು ರಕ್ಷಕನು ವಿಮೋಚಕನು ಅತಿ ಬೇಗನೆ ಬರಲಿರುವ ಮೊದಲಿಂಗನಾದ ಯೇಸು ಕ್ರಿಸ್ತನ ನಾಮದಲ್ಲಿ ಬಂದಿರುವಂಥ ಪ್ರತಿಯೊಬ್ಬರು ಕೂಡ ವಂದನೆಗಳನ್ನು ತಿಳಿಸ್ತಾ ಇದ್ದೇನೆ. ದೇವರು ನಿಮ್ಮೆಲ್ಲರನ್ನ ಅತ್ಯಧಿಕವಾಗಿ ಆಶೀರ್ವಾದ ಮಾಡಲಿ. ಸಮಯದಲ್ಲಿ ನಮ್ಮ ಬಲಗೈನ ಮೇಲಕ್ಕೆತ್ತೋಣ, ಈ ವಾಕ್ಯವನ್ನು ಅರಿಕೆ ಮಾಡೋಣ. ಯೆಹೋವನು ಒಳ್ಳೆಯವನು, ಆತನ ಕೃಪೆಯು ಶಾಶ್ವತವಾಗಿರುವುದು. ಯೆಹೋವನು ಒಳ್ಳೆಯವನು, ಆತನ ಕೃಪೆಯು ಶಾಶ್ವತವಾಗಿರುವುದು. ಯೆಹೋವನು ಒಳ್ಳೆಯವನು, ಆತನ ಕೃಪೆಯು ಶಾಶ್ವತವಾಗಿರುವುದು. ಆಮೇನ್, ಆಮೇನ್, ಆಮೇನ್. Hallelujah, praise the Lord. ಹೋದ ವಾರ ನಾವು ಧ್ಯಾನ ಮಾಡಿದಂಥ ವಾಕ್ಯ ಯಾವುದಾಗಿತ್ತು? ಯಾರಾದರೂ ದಯವಿಟ್ಟು ನೆನಪು ಮಾಡ್ತೀರಾ? ಹೋದ ವಾರ ಯಾವ ವಿಷಯದ ಕುರಿತಾಗಿ ದೇವರು ನನ್ನ ಸಂಗಡ ನಮ್ಮೆಲ್ಲರ ಸಂಗಡ ಮಾತನಾಡಿದರು? ನಿಂಗಮ್ಮ ಕೆಂಚಪ್ಪ ಅವ್ರ ಮನೆಯಲ್ಲಿ ಪ್ರಾರ್ಥನೆ ಕೂಟ ಇತ್ತು. ಯಾವ ವಿಷಯದ ಕುರಿತಾಗಿ ಮಾತಾಡಿದರು? ಮರೆತು ಬಿಟ್ಟಿದ್ದೀರಿ, ವಾಕ್ಯನ ಮರೆತು ಬಿಟ್ಟಿರಿ. ಹಲ್ಲೆಲೂಯಾ. ದೇವರು ಮಾಡಿದ ವಾಗ್ದಾನ, ಸ್ಥಿರಚಿತ್ತನಾಗಿರು, ಧೈರ್ಯದಿಂದಿರು, ಅಂಜಬೇಡ, ಕಳವಳಗೊಳ್ಳಬೇಡ, ನೀನು ಹೋಗುವಲ್ಲೆಲ್ಲ ನಿನ್ನ ದೇವರಾದ ಯೆಹೋವನು ನಿನ್ನ ಸಂಗಡ ಇರುತ್ತಾನೆ. ಆಮೇನ್, ಹಲ್ಲೆಲೂಯಾ, ಪ್ರೈಸ್ ಲಾರ್ಡ್. ಅದ್ಭುತವಾಗಿ ಆ ವಾಕ್ಯದ ಮೂಲಕವಾಗಿ ನಾವು ಅನೇಕ ಸತ್ಯಾಂಶಗಳನ್ನು ತಿಳಿದುಕೊಂಡಂಥವರಾಗಿದ್ದೇವೆ. ಈ ಸಮಯದಲ್ಲಿ ಇಬ್ರಿಯರಿಗೆ ಬರೆದ ಪತ್ರಿಕೆಯ ಕಡೆಗೆ ನಾವು ಹನ್ನೊಂದನೇ ಅಧ್ಯಾಯದ ಕಡೆಗೆ ನಾವು ಬರೋಣ. ಶಾಶ್ವತವಾಗಿರ್ತಕ್ಕಂಥ ಪಟ್ಟಣವನ್ನು ಎದುರು ನೋಡಿರ್ತಕ್ಕಂಥ ನಮ್ಮ ಪೂರ್ವಿಕರು ಶಾಶ್ವತವಾದ ಪಟ್ಟಣಕ್ಕೋಸ್ಕರವಾಗಿ ಅವರು ಅನೇಕ ಶೋಧನೆಗಳನ್ನು, ಕಷ್ಟಗಳನ್ನು ಅನುಭವಿಸಿದಾಗಲೂ ಪುನಃ ಅವರಿಗೆ ಹಿಂತಿರುಗಿ ಹೋಗುವುದಕ್ಕೆ ಅನೇಕವಾಗಿರ್ತಕ್ಕಂಥ ಘಟನೆಗಳು ಅವರ ಜೀವಿತದಲ್ಲಿ ನಡೆದಾಗಲೂ ಕೂಡ ಅವರು ಹಿಂತಿರುಗಿ ಹೋಗದೆ ದೇವರು ಕೊಡುವಂಥ ದೇಶಕ್ಕೋಸ್ಕರವಾಗಿ ಅವರು ಏನು ಮಾಡಿದರು? ಹಾರೈಸಿದರು ಎಂಬುದಾಗಿ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ. ಹಲ್ಲೆಲೂಯಾ. ದೇವರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ, ಸತ್ಯವೇದ ಹೇಳ್ತಾ ಇದೆ, ನಾವು ಕೂಡ ಹಿಂದಿರುಗಿ ಹೋಗುವಂಥವರು ಆಗಬಾರ್ದು. ಸ್ಥಿರವಾಗಿ ದೇವರ ವಿಶ್ವಾಸದಲ್ಲಿ, ನಂಬಿಕೆಯಲ್ಲಿ, ದೇವರ ವಾಕ್ಯದಲ್ಲಿ ಬೆಳೆಯುವಂಥ ಮಕ್ಕಳಾಗಬೇಕು. ದೇವರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ, ದೇವರು ಅಬ್ರಹಾಮನನ್ನು ಕರೆದಾಗ ಆತನಿಗೆ ದೇಶವನ್ನು ಕೊಡುತ್ತೇನೆ ಎಂಬುದಾಗಿ ಹೇಳಿದ. ಆದರೆ ಅಬ್ರಹಾಮನು ದೇಶವನ್ನು ನೋಡಲಾರದ ಸಮಯದಲ್ಲಿಯೂ ಕೂಡ ನಂಬಿಕೆಯಿಂದ ಆತನು ಪ್ರಯಾಣ ಮಾಡುವುದಕ್ಕೆ ಪ್ರಾರಂಭ ಮಾಡ್ತಾನೆ. ಪ್ರಿಯರೇ, ದೇವರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ, ಸತ್ಯವೇದ ಹೇಳ್ತಾ ಇದೆ, ಇವತ್ತು ನಾವು ಕೂಡ ಕಣ್ಣಿಗೆ ಕಾಣದ ದೇಶ, ಪರಲೋಕ ಪಟ್ಟಣ ಎನ್ನುವಂಥ ಉತ್ತಮವಾಗಿರ್ತಕ್ಕಂಥ ದೇಶವನ್ನು ಎದುರು ನೋಡುವಂಥವರಾಗಿದ್ದೇವೆ. ಅದನ್ನು ನಿರ್ಮಾಣ ಮಾಡಿದಂಥವರು ಸೃಷ್ಟಿಕರ್ತನಾಗಿರುವಂತಹ ದೇವರು. ಅಲ್ಲಿ ವಾಸಿಸುವಂಥ ಪ್ರಜೆಗಳಿಗೆ ಸಮಾಧಾನ ಇದೆ, ಸಂತೋಷ ಇದೆ, ಅಲ್ಲಿ ದುಃಖ ಇಲ್ಲ, ಗೋಳಾಟವಿಲ್ಲ, ವೇದನೆ ಇಲ್ಲ. ಅಲ್ಲಿ ಎಲ್ಲ ರೀತಿಯಿಂದಲೂ ದೇವರೇ ತಾನೇ ನಮ್ಮ ಸಂಗಡ ಇದ್ದು ನಮ್ಮ ಕಣ್ಣೀರನ್ನು ಒರೆಸುವಂಥ ಕಾರ್ಯಗಳು ಅಲ್ಲಿ ಜರುಗುತ್ತವೆ. ಪ್ರಿಯರೇ, ದೇವರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ, ಸತ್ಯವೇದ ಹೇಳ್ತಾ ಇದೆ ಸ್ಪಷ್ಟವಾಗಿ, ನಾವು ಕೂಡ ಉತ್ತಮ ದೇಶವಾಗಿರುವ ಪರಲೋಕವನ್ನು ಹಾರೈಸುವಂಥ ಮಕ್ಕಳಾಗಬೇಕು. ನಾವು ಓಡುತ್ತಾ ಇದ್ದೇವೆ ಈಗ ರಕ್ಷಣೆಯ ಓಟದಲ್ಲಿ ನಾವು ಮುಂದೆ ನೋಡಿ ಹೋಗ್ತಾ ಇದ್ದೇವೆ. ಪೌಲನು ಹೇಳ್ತಾನೆ ಫಿಲಿಪಿಯರಿಗೆ ಬರೆದ ಪತ್ರಿಕೆಯಲ್ಲಿ, ನಾನು ಎದೆ ಬಗ್ಗಿದವನಾಗಿ, ಮೂರನೇ ಅಧ್ಯಾಯದಲ್ಲಿ ನಾವು ನೋಡ್ತಾ ಇದ್ದೇವೆ, ಎದೆ ಬಗ್ಗಿದವನಾಗಿ ನಾನು ಓಡ್ತಾ ಇದ್ದೇನೆ, ನನ್ನ ಓಟವನ್ನು ಕಡೆಗಾಣಿಸಿದ್ದೇನೆ, ನನಗೆ ಮುಂದೆ ಒಳ್ಳೆಯ ಬಹುಮಾನ ಎನ್ನುವಂಥದ್ದು ಇದೆ ಎಂಬುದಾಗಿ. ಹಲ್ಲೆಲೂಯಾ. ನಾವು ಕೂಡ ಯಾವಾಗ ದೇವರನ್ನು ನಂಬಿದೇವೋ, ರಕ್ಷಣೆಯನ್ನು ಹೊಂದಿದೇವೋ, ಆತನ ಮಾರ್ಗದಲ್ಲಿ ನಡೀತಾ ಇದ್ದೇವೋ, ನಾವು ಸೈನಿಕರಂತೆ ಏನು ಮಾಡ್ಬೇಕ್ರಿ? ಸೈತಾನನ ಸಂಗಡ ಹೋರಾಟ ಮಾಡುವಂಥವ್ರು ಮಾತ್ರವಲ್ಲ, ಆ ಪರಲೋಕ ಮುಟ್ಟುವವರೆಗೂ ಕೂಡ ನಮ್ಮ ಆ ಒಂದು ಓಟ ಎನ್ನುವಂಥದ್ದು ಏನಾಗಲ್ಲ, ನಿಲ್ಲುವುದಿಲ್ಲ. ಹಲ್ಲೆಲೂಯಾ. ದೇವರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ, ನಮ್ಮ ಪೂರ್ವಿಕರು ಅವರು ವಾಗ್ದಾನದ ದೇಶಕ್ಕೋಸ್ಕರವಾಗಿ ಅವರು ಎದುರು ನೋಡುವಂಥ ವ್ಯಕ್ತಿಗಳಾಗಿದ್ದರು. ಒಂದು ಸಾರಿ ಹನ್ನೊಂದನೇ ಅಧ್ಯಾಯ ಹದಿನೈದನೇ ವಚನ ಓದ್ತೀರಾ?
ಇಬ್ರಿಯ.
ಹಾ, ಇಬ್ರಿ ಹನ್ನೊಂದು ಹದಿನೈದು. ತಾವು ಹೊರಟು ಬಂದಿದ್ದ ದೇಶದ ಮೇಲೆ ಮನಸ್ಸಿಟ್ಟವರಾಗಿದ್ದರೆ ತಿರುಗಿ ಅಲ್ಲಿಗೆ ಹೋಗುವುದಕ್ಕೆ ಅವರಿಗೆ ಯಾವಾಗಲೂ ಅವಕಾಶವಿತ್ತು.
ದೇಶದ ಮೇಲೆ ಮನಸ್ಸು ಮನಸ್ಸಿಟ್ಟವರಾಗಿದ್ದರೆ ತಿರುಗಿ ಅಲ್ಲಿಗೆ ಹೋಗುವುದಕ್ಕೆ ಯಾವಾಗಲೂ ಅವಕಾಶವಿತ್ತು. ಆದರೆ ಅವರು ಪರಲೋಕವೆಂಬ ಉತ್ತಮ ದೇಶವನ್ನು ಹಾರೈಸುವವರು.
ಆದರೆ ಅವರು ಪರಲೋಕವೆಂಬ ಉತ್ತಮ ದೇಶವನ್ನ ಹಾರೈಸುವವರು.
ಆದ್ದರಿಂದ ದೇವರು ಅವರ ದೇವರೆನಿಸಿಕೊಳ್ಳುವುದಕ್ಕೆ
ಆದದರಿಂದ ದೇವರು ಅವರ ದೇವರೆನಿಸಿಕೊಳ್ಳುವುದಕ್ಕೆ ನಾಚಿಕೊಳ್ಳದೆ ಅವರಿಗೋಸ್ಕರ ಪಟ್ಟಣವನ್ನು ಸಿದ್ಧ ಮಾಡಿದ್ದಾನೆ.
ಅವರಿಗೋಸ್ಕರ
ಹಲ್ಲೆಲೂಯಾ. ಪ್ರೇಸ್ the ದೇವರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ, ಅಬ್ರಹಾಮನು ಪುನಃ ತನ್ನ ಹಳೆಯ ದೇಶಕ್ಕೆ ಆತನು ಹೋಗಲಿಲ್ಲ. ದೇವರು ಕೊಡುವಂಥ ದೇಶಕ್ಕೋಸ್ಕರವಾಗಿ ಆತನು ಎದುರು ನೋಡಿದ. ಹಲ್ಲೆಲೂಯಾ. ದೇವರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ, ಸತ್ಯವೇದ ಹೇಳ್ತಾ ಇದೆ, ದೇವರು ಅವರ ದೇವರು ಎಂಬುದಾಗಿ ನೆನೆಸಿಕೊಳ್ಳುವುದಕ್ಕೆ ದೇವರು ಏನು ಮಾಡಲಂತೆ, ನಾಚಿಕೆಗೊಳ್ಳಲಿಲ್ಲ. ಕಾರಣ ಏನಂದ್ರೆ, ಈ ಮಕ್ಕಳು ಯಾರು? ಅಬ್ರಹಾಮನು, ನಮ್ಮ ಪೂರ್ವಿಕರಾಗಿರುವಂಥ ಅವರು ಏನು ಮಾಡಿದ್ರಿ? ದೇವರನ್ನ ಬಿಟ್ಟು ಹೋಗಲಿಲ್ಲ. ತಿರುಗಿ ಹೋಗೋದಕ್ಕೆ ಎಷ್ಟೋ ಅವಕಾಶಗಳು ಅವರಿಗೆ ಇದ್ದುವು. ಕಷ್ಟಗಳು ನಷ್ಟಗಳು ಬಂದಂಥ ಸಮಯದಲ್ಲಿ ಹಿಂತಿರುಗಿ ಹೋಗೋದಕ್ಕೆ ಎಷ್ಟೋ ಅವಕಾಶಗಳು ಅವರ ಜೀವಿತದಲ್ಲಿ ಇದ್ದಾಗಲೂ ಕೂಡ ದೇವರನ್ನ ಬಿಟ್ಟು ಅವ್ರು ಏನು ಮಾಡಲಿಲ್ಲ, ಹೋಗಲಿಲ್ಲ. ದೇವರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ, ಸತ್ಯವೇದ ಹೇಳ್ತಾ ಇದೆ ಸ್ಪಷ್ಟವಾಗಿ ಪ್ರಿಯರೇ, ಇವತ್ತು ದೇವರು ನಮ್ಮ ಕೂಡ ಮಾತಾಡುವಂಥ ಮಾತು ಯಾವುದಂದ್ರೆ, ನಾವು ಕೂಡ ತಿರುಗಿ ಹೋಗುವಂಥವರು ಆಗಬಾರ್ದು. ನಾವು ಓಟದಲ್ಲಿ ಇದ್ದೇವೆ, ಓಡುವವರಾಗಬೇಕು. ನಮ್ಮ ಗುರಿ ಮುಟ್ಟುವ ತನಕ ನಮ್ಮ ಓಟವನ್ನು ಏನು ಮಾಡಬಾರ್ದ್ರಿ, ಕಡೆಗಣಿಸಬಾರ್ದು. ನೀವು ಇಬ್ರಿಯ ಮೂರನೇ ಅಧ್ಯಾಯ ತೆಗೆದಿದ್ದೀರಾ? ಹಲ್ಲೆಲೂಯಾ. ಸಾರಿ, ಫಿಲಿಪ್ಪಿಯವರಿಗೆ ಮೂರನೇ ಅಧ್ಯಾಯ, ಇಬ್ರಿ ಅಲ್ಲ.
ಹನ್ನೆರಡರಿಂದ ಓದ್ರಿ. ಇಷ್ಟರೊಳಗೆ ನಾನು ಬಿರುದನ್ನು ಪಡ್ಕೊಂಡು ಸಿದ್ಧಿಗೆ ಬಂದವನೆಂದು ಹೇಳುವುದಿಲ್ಲ. ನಾನು ಯಾವುದನ್ನು ಹೊಂದುವುದಕ್ಕಾಗಿ ಕ್ರಿಸ್ತ ಯೇಸು ನನ್ನನ್ನು ಹಿಡಿದುಕೊಂಡನು, ಅದನ್ನು ಹಿಡಿದುಕೊಳ್ಳುವುದಕ್ಕೋಸ್ಕರ ಓಡುತ್ತಾ ಇದ್ದೇನೆ. ಹಲ್ಲೆಲೂಯಾ, ಪ್ರೇಸ್ ಲಾರ್ಡ್. ಪೌಲನು ಹೇಳ್ತಾ ಇದ್ದಾನೆ ಏನಂತೇಳಿ, ನಾನು ಓಡ್ತಾ ಇದ್ದೇನೆ. ಓಟ ಓಡ್ತಾ ಇರಬೇಕಾದ್ರೆ ನೀವು ಚಿಕ್ಕ ಮಕ್ಕಳು ಸ್ಕೂಲ್ಗೆ ಹೋಗುವಂಥವ್ರಾಗಿದ್ರೆ ಹಂಡ್ರೆಡ್ ಮೀಟರ್ಸ್ ಏನು ಮಾಡ್ತಾರೆ, ನಿಮಗೆ ಓಟದ ಸ್ಪರ್ಧೆ ಏರ್ಪಾಟು ಮಾಡ್ತಾರೆ. ಹಲ್ಲೆಲೂಯಾ. ಏನು ಮಾಡ್ತಾರೆ ರೀ? ಓಟ ಓಟ ಪ್ರಾರಂಭ ಮಾಡಿದ ತಕ್ಷಣ ಮುಗಿಯೋವರೆಗೂ ಕೂಡ ನೀವೇನು ಮಾಡ್ತೀರಿ? ಓಡ್ತಾ ಇರ್ತೀರಿ. ಯಾಕಂದ್ರೆ ನಡುಕ ಬಂದ್ಬಿಟ್ರೆ ಏನಾಗ್ಬಿಡುತ್ತೆ? ಅವಮಾನ ಆದಂಗೆ ಆಗತ್ತೆ. ಹಲ್ಲೆಲೂಯಾ. ಆ ಗೆರೆ ಮುಟ್ಟೋವರೆಗೂ ಕೂಡ ನೀವೇನು ಮಾಡಲ್ಲ, ನಿಲ್ಲಲ್ಲ. ಸೋತ್ರ ಚಿಂತಿಲ್ಲ, ನೀವೇನು ಮಾಡ್ತೀರಿ? ಆ ಗೆರೆಯನ್ನು ಮುಟ್ಟಿ ಆದ್ರೆ ನೀವು ಬರ್ತೀರಿ ಪ್ರಿಯರೇ. ದೇವ್ರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ, ಯಾವಾಗ ನಾವು ದೇವರನ್ನು ನಂಬಿದ ಮೇಲೆ ದೇವರು ನಮ್ಮನ್ನು ಹಿಡಿದುಕೊಂಡು ನಡೆಸ್ತಾ ಇದ್ದಾನಲ್ವ ಈ ಕಾರ್ಯ, ಈ ಕಾರ್ಯವನ್ನು ನಾವೇನು ಮಾಡಬಾರ್ದು, ಅರ್ಧಕ್ಕೆ ನಿಲ್ಲಿಸಬಾರ್ದು. ನಾವು ಗುರಿ ಮುಟ್ಟುವ ತನಕ ನಾವು ಓಡುವವರಾಗಬೇಕು. ಸತ್ಯವೇದ ಸ್ಪಷ್ಟವಾಗಿ ತಿಳಿಸ್ತಾ ಇದೆ. ಪೌಲನು ಹೇಳ್ತಾ ಇದ್ದಾನೆ, ನಾನು ಓಡ್ತಾ ಇದ್ದೇನೆ, ನನಗೆ ಸಿದ್ಧವಾಗಿರ್ತಕ್ಕಂಥ ಬಿರುದನ್ನು ಪಡೆದುಕೊಳ್ಳುವುದಕ್ಕೋಸ್ಕರವಾಗಿ ನಾನು ಓಟವನ್ನು ಓಡ್ತಾ ಇದ್ದೇನೆ. ಸಹೋದರರೇ, ನಾನಂತೂ ಹಿಡಿದುಕೊಂಡವನೆಂದು ನನ್ನನ್ನು ಈವರೆಗೂ ಎಣಿಸಿಕೊಳ್ಳುವುದಿಲ್ಲ. ಆದರೆ ಒಂದು, ನಾನು ಹಿಂದಿನ ಸಂಗತಿಗಳನ್ನು ಮರೆತು ಬಿಟ್ಟು ಮುಂದಿನವುಗಳನ್ನು ಹಿಡಿಯುವುದಕ್ಕಾಗಿ ಎದೆಬಗ್ಗಿದವನಾಗಿ ದೇವರು ಕ್ರಿಸ್ತ ಯೇಸುವಿನ ದೇವರು ಕ್ರಿಸ್ತನ ಮೂಲಕವಾಗಿ ನಮ್ಮನ್ನು ಮೇಲಕ್ಕೆ ಕರೆದು ನಮಗೆ ಇಟ್ಟಿರುವ, ನಮ್ಮ ಮುಂದೆ ಇಟ್ಟಿರುವ ಬಿರುದನ್ನು ಗುರಿ ಮಾಡಿಕೊಂಡು ಓಡುತ್ತಾ ಇದ್ದೇನೆ. ಹಲ್ಲೆಲೂಯಾ. ಏನು ಮಾಡ್ತಾ ಇದ್ದೀವಿ ನಾವು? ಓಡುವವರಾಗಬೇಕು. ನಮಗೆ ಇರತಕ್ಕಂಥ ಬಹುಮಾನವನ್ನು ಪಡೆದುಕೊಳ್ಳುವುದಕ್ಕಾಗಿ ದೇವರು ಸೋಮಾರಿಗಳನ್ನು, ಸೋಂಬೇರಿಗಳನ್ನು ಯಾವತ್ತೂ ಕೂಡ ಏನು ಮಾಡಲ್ಲ, ಇಷ್ಟಪಡೋದಿಲ್ಲ. ಹಲ್ಲೆಲೂಯಾ. ಆರನೇ ಅಧ್ಯಾಯದಲ್ಲಿ ನಾವು ನೋಡ್ತಾ ಇದ್ದೇವೆ, ಸೋಮಾರಿಯ ಕುರಿತಾಗಿ ಸೊಲೊಮೋನ, ಜ್ಞಾನಿಯಾಗಿರುವಂಥ ಸೊಲೊಮೋನನು ಎಷ್ಟು ಚೆನ್ನಾಗಿ ಬರೆದಾನೆ. ಏನಂತೇಳಿ, ಸೋಮಾರಿಯ ಇರುವೆ ಹತ್ತಿರ ಹೋಗಿ ಅದರ ನಡವಳಿಕೆಯನ್ನು ನೋಡಿ ನೀನು ಜ್ಞಾನವನ್ನು ತಂದುಕೋ. ಇರುವೆ ಚಿಕ್ಕದಾಗಿರ್ತಕ್ಕಂಥ ಜೀವಿ, ಅದು ಚುರುಕಾಗಿರುವಂಥ ಜೀವಿ, ಸೋಮಾರಿತನದಿಂದ ಕೂಡಿರದ ಜೀವಿ, ತನಗೋಸ್ಕರವಾಗಿ ಅದು ಆಹಾರವನ್ನು ಸಿದ್ಧ ಮಾಡಿಕೊಳ್ಳುತ್ತೆ. ಸುಗ್ಗಿ ಕಾಲ ಬಂದಂಥ ಸಮಯದಲ್ಲಿ ಎಲ್ಲ ಆಹಾರವನ್ನು ಅದೇನು ಮಾಡುತ್ತೆ, ಸ್ಟಾಕ್ ಮಾಡಿಕೊಳ್ಳುತ್ತೆ. ಪ್ರಿಯರೇ, ದೇವ್ರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ, ಸತ್ಯವೇದ ಹೇಳ್ತಾ ಇದೆ, ಯೇಸುವನ್ನು ನಂಬಿದ ಮೇಲೆ ನಾವು ಏನಾಗ್ತೀವಿ ರೀ? ಓಟವನ್ನು ಓಡುವಂಥವ್ರು ಆಗ್ತೀವಿ. ಮುಂದೆ ಹೆಜ್ಜೆಯನ್ನು ಇಟ್ಟಂಥ ನಾವುಗಳು ಹಿಂದಕ್ಕೆ ತಿರುಗಿ ನೋಡುವವರು ಆಗಬಾರ್ದು. ದೇವ್ರ ವಾಕ್ಯದಲ್ಲಿ ಸ್ಪಷ್ಟವಾಗಿ ನಾವು ನೋಡ್ತಾ ಇದ್ದೀವಿ, ನಮ್ಮ ಪೂರ್ವಿಕರಾಗಿರ್ತಕ್ಕಂಥ ಅಬ್ರಹಾಮ್ ಅವರು ಏನು ಮಾಡಿದ್ರಿ? ದೇವರು ಕೊಡುವಂಥ ದೇಶವನ್ನು ಹಾರೈಸಿದ್ರು. ಅದು ಎಂತಹ ದೇಶ ಅಂತ ಹೇಳುತ್ತೆ ವಾಕ್ಯ, ದೇವರು ಸಂಕಲ್ಪಿಸಿದಂಥ, ದೇವರು ನಿರ್ಮಾಣ ಮಾಡಿದಂಥ ದೇಶ ಪ್ರಿಯರೇ, ಶಾಶ್ವತವಾಗಿರ್ತಕ್ಕಂಥ ಅಸ್ತಿವಾರಗಳುಳ್ಳಂಥ ಪಟ್ಟಣ. ಹನ್ನೊಂದು ಹತ್ತು ಗೊತ್ತಿರೋ ಒಂದ್ಸಾರಿ.
ಯಾಕಂದರೆ ಇಬ್ರಿಯರಿಗೆ, ಯಾಕಂದರೆ ಅವನು ಶಾಶ್ವತವಾದ ಅಸ್ತಿವಾರಗಳುಳ್ಳ ಪಟ್ಟಣವನ್ನು, ಅಂದರೆ ದೇವರು ಸಂಕಲ್ಪಿಸಿ ನಿರ್ಮಿಸಿದ ಪಟ್ಟಣವನ್ನ ಎದುರು ನೋಡುತ್ತಿದ್ದನು. ಹಲ್ಲೆಲೂಯಾ. ಯಾವುದನ್ನು ಎದುರು ನೋಡ್ತಾ ಇದ್ದಾನೆ ಅಬ್ರಹಾಮನು? ದೇವರು ಸಂಕಲ್ಪಿಸಿ ನಿರ್ಮಿಸಿರ್ತಕ್ಕಂಥ ಪಟ್ಟಣ, ಶಾಶ್ವತವಾಗಿರ್ತಕ್ಕಂಥ ಅಸ್ತಿವಾರ ಉಳ್ಳಂಥ ಪಟ್ಟಣ ಯಾವುದದು? ಪರಲೋಕ ಪಟ್ಟಣ ಪ್ರಿಯರೇ. ಹಲ್ಲೆಲೂಯಾ, ಪ್ರೈಸ್ ಲಾರ್ಡ್. ದೇವ್ರ ವಾಕ್ಯ ಹೇಳುತ್ತೆ, ಈ ಆಕಾಶ ಭೂಮಿ ಏನಾಗ್ತವಂತೆ? ಅಳಿದು ಹೋಗ್ತವೆ. ಸೂರ್ಯಚಂದ್ರ ನಕ್ಷತ್ರಗಳು ಅಳಿದು ಹೋಗ್ತವೆ, ಉದುರಿ ಲಯವಾಗಿ ಹೋಗ್ತವೆ, ನಾಶವಾಗಿ ಹೋಗ್ತವೆ. ಆದರೆ ದೇವರು ನಿರ್ಮಾಣ ಮಾಡಲಿಕ್ಕಿರ್ತಕ್ಕಂಥ ಒಂದು ಪಟ್ಟಣ ಇದೆ. ಹಲ್ಲೆಲೂಯಾ, ಪ್ರೈಸ್ ಲಾರ್ಡ್. ತನ್ನ ಮಕ್ಕಳಿಗೋಸ್ಕರವಾಗಿ ಸಿದ್ಧ ಮಾಡುವಂಥ ಒಂದು ಹೊಸದಾದ ಆಕಾಶ, ಹೊಸದಾದ ಭೂಮಿ ಎನ್ನುವಂಥದ್ದು ಇದೆ ಪ್ರಿಯರೇ. ಅದರ ಸಲುವಾಗಿ ಅದನ್ನು ಪಡೆದುಕೊಳ್ಳಬೇಕಾದ್ರೆ ನಾವು ದೇವರನ್ನ ನಂಬಲೇಬೇಕು. ನಮ್ಮ ಓಟವನ್ನು ಹಿಂತಿರುಗಿ ನಾವು ನೋಡಬಾರದು. ದೇವರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ, ಯಾವನಾದರೂ ನೇಗಿಲಿನ ಮೇಲೆ ಕೈ ಇಟ್ಟು ಅವನು ಹಿಂದೆ ತಿರುಗಿ ನೋಡಿದರೆ ಅವನು ದೇವರ ರಾಜ್ಯಕ್ಕೆ ತಕ್ಕವನಲ್ಲ. ಹಲ್ಲೆಲೂಯಾ, ಪ್ರೈಸ್ ಲಾರ್ಡ್. ಹಿಂದಕ್ಕೆ ತಿರುಗಿ ನಾವು ನೋಡುವವರಾಗಬಾರ್ದು. ನಾವು ಓಟದಲ್ಲಿದ್ದೇವೆ, ಓಟವನ್ನು ನಾವು ಕೊನೆಯವರೆಗೂ ಕಡೆಯವರೆಗೂ ಅದನ್ನು ಏನು ಮಾಡ್ಬೇಕ್ರಿ? ಗುರಿ ಮುಟ್ಟುವ ತನಕ ನಾನು ನಾನು ಓಟವನ್ನು ಓಡ್ತಾ ಇರ್ತೀನಿ ಅನ್ನುವಂಥ ವಿಶ್ವಾಸದಿಂದ, ನಂಬಿಕೆಯಿಂದ ಮುಂದಕ್ಕೆ ಸಾಗ್ತಾ ಇರಬೇಕು. ದೇವರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ, ಸತ್ಯವೇದ ಹೇಳ್ತಾ ಇದೆ ಪ್ರಿಯರೇ. ಹದಿನೈದನೇ ವಚನದ ಪುನಃ ಓದಿಕೊಳ್ಳೋಣ. ತಾವು ಹೊರಟು ಬಂದಿದ್ದ ದೇಶದ ಮೇಲೆ ಮನಸ್ಸಿಟ್ಟವರಾಗಿದ್ದರೆ ತಿರುಗಿ ಅಲ್ಲಿಗೆ ಹೋಗುವುದಕ್ಕೆ ಅವರಿಗೆ ಯಾವಾಗಲೂ ಅವಕಾಶವಿತ್ತು. ಅವರ ಮನಸ್ಸು ಎಲ್ಲಿದೆ? ಅವರ ಮನಸ್ಸು ಎಲ್ಲಿದೆ? ಎಲ್ಲಿದೆ ಅವ್ರ ಮನಸ್ಸು? ಹಳೇ ಊರಿನ ಮೇಲೆ ಐತೆ? ದೇವರು ಕೊಡುವಂಥ ಹೊಸ ಪಟ್ಟಣದ ಮೇಲೆ ಐತೆ. ಎಲ್ಲೈತ್ರಿ ಮನ್ ಮನಸ್ಸು ಅವ್ರದ್ದು? ಹೊಸದಾಗಿರುವಂಥ ಪಟ್ಟಣ, ಪರಲೋಕ ಪಟ್ಟಣ. ಆ ಪರಲೋಕ ಪಟ್ಟಣದ ಮೇಲೆ ಅವರು ಮನಸ್ಸಿಟ್ಟವರಾಗಿದ್ದಾರೆ. ಅದ್ರ ಸಲುವಾಗಿ ಅವರು ಹಳೆಯದನ್ನು, ಅಶಾಶ್ವತವಾಗಿರುವಂಥದ್ದನ್ನು, ಹಾಳಾಗಿ ಹೋಗುವಂಥದ್ದನ್ನು, ನಾಶವಾಗಿ ಹೋಗುವಂಥದ್ದನ್ನು ಅವ್ರು ಏನು ಮಾಡಲಿಲ್ಲ, ಇಷ್ಟಪಡಲಿಲ್ಲ. ಹಿಂದಕ್ಕೆ ಅವರು ತಿರುಗಿ ಹೋಗಲಿಲ್ಲ. ಅದರ ಸಲುವಾಗಿ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ, ಯಾರಾದರೂ ಸತ್ಯದ ಪರಿಜ್ಞಾನವನ್ನು ಹೊಂದಿಕೊಂಡು ಬೇಕಂತಲೇ ಪಾಪ ಮಾಡಿದರೆ, ಹತ್ತಿಪ್ಪತ್ತಾರರಲ್ಲಿರುತ್ತೆ ಇಬ್ರಿಯರಿಗೆ ಬರೆದ ಪತ್ರಿಕೆಯಲ್ಲಿ ಏನಂತೆ, ಅವರಿಗೆ ಪಾಪ ಪರಿಹಾರಕ್ಕಾಗಿ ಇನ್ನಾವ ಯಜ್ಞವೂ ಇರುವುದಿಲ್ಲ ಎಂಬುದಾಗಿ. ಹಲ್ಲೆಲೂಯಾ, ಪ್ರೈಸ್ ಲಾರ್ಡ್. ದೇವರ ಪಟ್ಟಣವನ್ನ ನಾವೇನು ಮಾಡಬೇಕು? ಎದುರು ನೋಡುವಂಥವರಾಗಬೇಕು. ಆ ಪಟ್ಟಣವನ್ನು ಎದುರು ನೋಡಬೇಕಾದ್ರೆ ಅದಕ್ಕಿಂತ ಮುಂಚಿತವಾಗಿ ನಮ್ಮ ಭಕ್ತಿಯ ಶೋಧನೆ ಆಗಬೇಕು, ಭಕ್ತಿಯ ಪರೀಕ್ಷೆ ನಡೆಯಬೇಕು. ಪರೀಕ್ಷೆ ನಡೆದ ಮೇಲೇ ನಮಗೇನು ಅಂತ ಏನಾಗುವಂಥದ್ದು, ಫಲಿತಾಂಶ ಎನ್ನುವಂಥದ್ದು ಬರುವಂಥದ್ದು ಪ್ರಿಯರೇ. Hallelujah, praise Lord. ಮಕ್ಕಳಿಗೆ ಏನು ಮಾಡ್ತಾರೆ? ಎಕ್ಸಾಮ್ ಇಡ್ತಾರೆ. ಎಕ್ಸಾಮ್ನಲ್ಲಿ ಅವ್ರದ್ದು ಏನಾಗುತ್ತೆ, ಯಾವ ರೀತಿಯಾಗಿ ಅವರು ಇದ್ದಾರೆ, ಒಳ್ಳೆ ರೀತಿಯಲ್ಲಿ ಸ್ಟಡಿ ಮಾಡಿದ್ದಾರಾ ಇಲ್ವಾ ಎನ್ನುವಂಥದ್ದು ಏನಾಗುತ್ತೆ ಗೊತ್ತಾಗುತ್ತೆ ಪ್ರಿಯರೇ. ನೀವು ಏನು ಮಾಡ್ತೀರಿ? ಬೀಜಗಳನ್ನು ತೆಗೆದುಕೊಂಡು ಬಿತ್ತನೆ ಮಾಡ್ತೀರಿ. ಬಿತ್ತನೆ ಮಾಡಿದ ಮೇಲೆ ಆ ಬೀಜಗಳು ಒಳ್ಳೆಯವುಗಳು ಆಗಿದ್ದಾವ ಇಲ್ಲವಾ ಅಂತೇಳಿ ಯಾವಾಗ ಗೊತ್ತಾಗುತ್ತೆ ನಿಮಗೆ? ಬೆಳೆ ಕಟಾವು ಮಾಡಿದಾಗ. ಏನಂತಾರೆ ಅದನ್ನು? ಕರೆಕ್ಟ್ ವರ್ಡ್ ಗೊತ್ತಾಗಲ್ಲ. ಬೆಳೆ ಕಟಾವು ಅಂತಾರೆ, ಏನಂತಾರೆ? ಕೊಯ್ದಾಗ. ಕಟಾವು ಎಂಬುದು ಯಾವ ವರ್ಡ್ ಇದೆ, ಬರೀ ಅದೇ ಬರುತ್ತೆ ಬಾಯಲ್ಲಿ. Hallelujah, praise lord. ಬೆಳೆ ಕಟ್ ಮಾಡೋವು, ಹಲ್ಲೆಲೂಯಾ. ಅದೆಲ್ಲ ಆದಮೇಲೆ ಏನು ಗೊತ್ತಾಗುತ್ತೆ? ಆ ಒಂದು ಬೆಳೆ ಪರೀಕ್ಷೆ ಯಾವಾಗಾಗುತ್ತೆ? ಅದು ಸರಿಯಾದ ರೀತಿಯಲ್ಲಿ ಆ ನೀರು ಕರೆಕ್ಟಾಗಿ ಒದಗಿಸಲ್ಪಡಬೇಕು. ಹುಳಗಳು ಬಂದಾಗ ಅದೇನಾಗಬಾರ್ದು, ನಾಶವಾಗಿ ಹೋಗಬಾರ್ದು. ಎಣ್ಣೆ, ಅದು ಒಂದು ಗೊಬ್ಬರ, ಅದು ಇದು ಎಲ್ಲ ಆದಮೇಲೆ ಏನಾಗುತ್ತೆ? ಫೈನಲ್ ಆಗಿ ಅದೆಲ್ಲದಕ್ಕೆ ಅದು ತಡೆದುಕೊಂಡು ಕೊನೆಯದಾಗಿ ಏನು ಕೊಡುತ್ತೆ? ಅದು ಫಲವನ್ನು ಕೊಡುತ್ತೆ ಪ್ರಿಯರೇ. ಅದ್ರಂಗೆ ದೇವರು ಕೂಡ ನಮಗೆ ಪರಲೋಕ ಕೊಡಬೇಕಾದ್ರೆ ಹಂಗೆ ಕೊಡಲ್ಲ. ಏನು ಮಾಡ್ತಾನೆ? ನಮ್ಮ ಭಕ್ತಿಯನ್ನು ಪರೀಕ್ಷೆ ಮಾಡ್ತಾನೆ. ನಮ್ಮನ್ನು ಶೋಧನೆಯೊಳಗೆ ಏನು ಮಾಡ್ತಾನೆ ರೀ? ಶೋಧನೆ ಮೂಲಕವಾಗಿ ಹಾದು ಹೋಗುವಂತೆ ಮಾಡ್ತಾನೆ. ಆದರೆ ಅದನ್ನು ಏನು ಮಾಡ್ತಾನೆ? ಮತ್ತೆ ನಮ್ಮನ್ನು ತಪ್ಪಿಸ್ತಾನೆ ಪ್ರಿಯರೇ. ತಪ್ಪಲು ಸಹಾಯ ಮಾಡುವ ಶೋಧನೆಯನ್ನು ಸಹಿಸಿಕೊಳ್ಳುವಂಥ ಶಕ್ತಿಯನ್ನು, ಬಲವನ್ನು ದೇವ್ರು ಏನು ಮಾಡ್ತಾನಂತೆ? ಅನುಗ್ರಹ ಮಾಡ್ತಾನೆ. ಅದ್ರ ಸಲುವಾಗಿ ನಾವು ನೋಡ್ತಾ ಇದ್ದೇವೆ, ಪರಲೋಕ ಪಡೆದುಕೊಳ್ಳೋದಕ್ಕಿಂತ ಮುಂಚಿತವಾಗಿ ನಮಗೇನಿದೆ? ನ್ಯಾಯ ತೀರ್ಪಿದೆ. ಹಲ್ಲೆಲೂಯಾ. ನ್ಯಾಯ ತೀರ್ಪಾದ ಮೇಲೇ, ಆ ನ್ಯಾಯ ತೀರ್ಪಿನಲ್ಲಿ ನಾವು ಜಯವನ್ನು ಗಳಿಸಿದ ಮೇಲೇ ಪರಲೋಕ. ಯಾರಿಗೆ ನ್ಯಾಯ ತೀರ್ಪು? ಲೋಕಸ್ಥರಿಗೆ ನ್ಯಾಯ ತೀರ್ಪು. ದೇವರ ನಂಬಿದಂಥ ಮಕ್ಕಳಿಗೆ ಯಾವ ತೀರ್ಪು? ಬಹುಮಾನಕ್ಕಾಗಿ ತೀರ್ಪು. ಹಲ್ಲೆಲೂಯಾ, ಪ್ರೇಸ್ ಲಾರ್ಡ್. ದೇವರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ, ಲೋಕಸ್ಥರು ದೇವರನ್ನು ಅರಿಯಲಾರದವರು, ದೇವರನ್ನು ಅರಿತು ಕೂಡ ದೇವರ ಮಾರ್ಗದಲ್ಲಿ ನಿಲ್ಲಲಾರದೆ ಹೋದಂಥವರು, ಅವರಿಗೆ ತೀರ್ಪಿದೆ. ಯಾವುದಕ್ಕಾಗಿ ತೀರ್ಪಿದೆ ಅವರಿಗೆ? ಅವರು ಮಾಡಿರ್ತಕ್ಕಂಥ ಕೆಟ್ಟ ಕಾರ್ಯಗಳಿಗಾಗಿ, ದೇವರನ್ನು ತುಚ್ಛೀಕರಿಸಿದ ಕಾರಣಕ್ಕಾಗಿ, ದೇವರನ್ನು ಬೇಡ ಎಂಬುದಾಗಿ ನಡೆದುಕೊಂಡಂಥ ಕಾರಣಕ್ಕಾಗಿ, ದೇವರ ಮಾರ್ಗವನ್ನು ಧಿಕ್ಕಾರ ಮಾಡಿದ ಕಾರಣಕ್ಕಾಗಿ ಅವ್ರಿಗೆ ಯಾವ ತೀರ್ಪಿದೆ ರೀ? ನ್ಯಾಯ ತೀರ್ಪು. ಅದು ಎಂತಹ ತೀರ್ಪು ಎಂಬುದಾಗಿ ನಾವು ನೋಡ್ತಾ ಇದ್ದೇವೆ ಹತ್ತನೇ ಅಧ್ಯಾಯ ಇಪ್ಪತ್ತಾರನೇ ವಚನದಲ್ಲಿ. ಯಾಕಂದರೆ ಸತ್ಯದ ಪರಿಜ್ಞಾನವನ್ನು ನಾವು ಹೊಂದಿದ ಮೇಲೆ ಬೇಕೆಂದು ಪಾಪ ಮಾಡಿದರೆ ಪಾಪ ಪರಿಹಾರಕ್ಕಾಗಿ ಇನ್ನಾವ ಯಜ್ಞವು ಇರುವುದಿಲ್ಲ. ಅತ್ಯಂತ ಭಯದಿಂದ ಎದುರು ನೋಡತಕ್ಕ ನ್ಯಾಯ ತೀರ್ಪು, ದೇವರ ವಿರೋಧಿಗಳನ್ನು ದಹಿಸುವ ತೀಕ್ಷ್ಣವಾದ ಅಗ್ನಿಯು ಇವೇ ನಮ್ಮ ಮುಂದೆ ಇರುವವು. ಮೋಶೆಯ ವಿಧಿಗಳನ್ನು ಅಸಡ್ಡೆ ಅಸಡ್ಡೆ ಮಾಡಿದವನಿಗೆ ಇಬ್ಬರು ಇಲ್ಲವೇ ಮೂವರು ಮಾತಿನ ಮೇಲೆ ಕನಿಕರವಿಲ್ಲದೆ ಮರಣದಂಡನೆ ಆಗುತ್ತದಷ್ಟೇ. ಯಾವನು ದೇವಕುಮಾರನನ್ನು ತುಳಿದು ಒಡಂಬಡಿಕೆಯನ್ನು ಸ್ಥಿರ ಮಾಡಿಸಿದಂಥ ತನ್ನನ್ನು ಪವಿತ್ರ ಮಾಡಿದಂಥ ರಕ್ತವನ್ನು ಅಶುದ್ಧವೆಂದೆಣಿಸಿ ದೇವರ ಕೃಪವಾಗಿರುವ ಆತ್ಮನನ್ನು ತಿರಸ್ಕಾರ ಮಾಡಿದ್ದಾನು, ಅವನು ಇನ್ನು ಎಷ್ಟೋ ಕ್ರೂರವಾದ ದಂಡನೆಗೆ ಪಾತ್ರನಾಗಬೇಕೆಂಬುದು ಯೋಚಿಸಿರಿ. ಹಲ್ಲೆಲೂಯಾ. ದೇವರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ ಪ್ರಿಯರೇ, ಸತ್ಯದ ಪರಿಜ್ಞಾನವನ್ನ ಹೊಂದಿದ ಮೇಲೆ, ದೇವರ ಮಾರ್ಗದಲ್ಲಿ ಬಂದ ಮೇಲೆ ಪುನಃ ಹಿಂತಿರುಗಿ ನಾವು ಹೋಗಬಾರ್ದು. ಅವರು ಹಿಂತಿರುಗಿ ಹೋಗೋದಕ್ಕೆ ಎಷ್ಟೋ ಅವಕಾಶಗಳಿದ್ದು, ನಮಗೂ ಕೂಡ ಅವಕಾಶಗಳು ಇವತ್ತಿನ ದಿವಸ ಇದ್ದಾವೆ. ಎಂಥ ಅವಕಾಶಗಳಿದ್ದಾವೆ ನಮಗೆ? ಹಲ್ಲೆಲೂಯಾ. ಎಂತಹ ಅವಕಾಶಗಳು ನಮಗಿದಾವ್ರಿ? ದೇವರಿಂದ ಹಿಂತಿರುಗಿ ಹೋಗುವಂಥ ಅವಕಾಶಗಳಿದ್ದಾವೆ. ಆದರೆ ಆ ಸೈತಾನನ ಸೆಳವಿಗೆ ನಾವೇನಾಗಬಾರ್ದು, ಸಿಲುಕಿ ಹಾಕಿಕೊಳ್ಳಬಾರ್ದು. ದೇವರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ, ಸತ್ಯವೇದ ಸ್ಪಷ್ಟವಾಗಿ ತಿಳಿಸ್ತಾ ಇದೆ ಪ್ರಿಯರೇ, ನಮ್ಮ ಪೂರ್ವಿಕರು ಅವರು ಹಿಂತಿರುಗಿ ಹೋಗಲಿಲ್ಲ, ಅವರು ಮುಂದೆ ಹೋದರು. ದೇವರು ಕೊಡುವಂಥ ದೇವರು ಕೊಡುವಂಥ ಆ ದೇಶವನ್ನು ಪಡೆದುಕೊಳ್ಳುವುದಕ್ಕೋಸ್ಕರವಾಗಿ ನಂಬಿಕೆಯಿಂದ ಅವ್ರು ಏನು ಮಾಡಿದರು? ಪ್ರಯಾಣ ಬಳಸಿದ್ರು. ಅವರು ಪ್ರವಾಸಿಗಳು ಎಂಬುದಾಗಿ ಕರೆದುಕೊಳ್ಳುವುದಕ್ಕೆ ಅವರು ನಾಚಿಕೆ ಪಡಲಿಲ್ಲ. ಹಲ್ಲೆಲೂಯಾ. ದೇವರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ, ಸತ್ಯವೇದ ಹೇಳ್ತಾ ಇದೆ ಪ್ರಿಯರೇ, ದೇವರು ಕೊಡುವಂಥ ದೇಶ ಒಂದಿದೆ, ಅದು ಯಾವುದು? ಪರಲೋಕ. ಅದನ್ನು ನಾವು ಪಡೆದುಕೊಳ್ಳಬೇಕು. ಅದನ್ನು ಪಡೆದುಕೊಳ್ಳಬೇಕಾದ್ರೆ ಸುಲಭ, ಆದರೆ ಜನರು ಏನು ಮಾಡ್ತಾರೆ? ಅದನ್ನು ಕಷ್ಟಕರ ಎಂಬುದಾಗಿ ನೆನೆಸ್ತಾರೆ ಪ್ರಿಯರೇ. ಹಲ್ಲೆಲೂಯಾ, ಪ್ರೈಸ್ ಲಾರ್ಡ್. ಯಾವುದಾಗ್ಲೂ ಕೂಡ, ಯಾವುದೇ ಆಗಿದ್ದಾಗಲೂ ಕೂಡ ಸ್ವಲ್ಪ ಕಷ್ಟ ಅನಿಸುತ್ತೆ, ಆದರೆ ಬರ್ತಾ ಬರ್ತಾ ಅದೇನಾಗುತ್ತೆ? ಸುಲಭವಾಗುತ್ತೆ. ಸುಲಭವಾದ ಮೇಲೆ ಮತ್ತೆ ಏನು ಬರುತ್ತೆ ನಮಗೆ? ಧಿಕ್ಕಾರ, ತಾತ್ಸಾರ ಮಾಡುವಂಥ ಮನೋಭಾವನೆ ಬರುತ್ತೆ. ಬಂದಾಗ ನಾವು ಏನು ಮಾಡಬಾರ್ದು? ಧಿಕ್ಕಾರಕ್ಕೆ ಜಾಗ ಕೊಡಬಾರ್ದು, ದೇವರಿಗೆ ತಾತ್ಸಾರ ಮಾಡಬಾರ್ದು, ಅಲಕ್ಷ್ಯ ಮಾಡಬಾರ್ದು. ಇಲ್ಲಿ ನಾವು ನೋಡ್ತಾ ಇದ್ದೇವೆ, ಅಬ್ರಹಾಮನು ಮತ್ತು ಇಸಾಕ, ಯಾಕೋಬರು ಅವ್ರಿಗೆ ಎಷ್ಟೋ ಸಾರಿ ಅವ್ರಿಗೆ ಏನಿತ್ತು ರೀ, ಹಿಂದಕ್ಕೆ ಹೋಗುವಂಥ ಸ್ಥಿತಿ ಇತ್ತು, ಅವಕಾಶಗಳಿತ್ತು. ಅವ್ರು ಏನು ಮಾಡಲಿಲ್ಲ, ಹಿಂತಿರುಗಿ ಹೋಗಲಿಲ್ಲ. ದೇವರು ಕೊಡುವ ಪಟ್ಟಣಕ್ಕೋಸ್ಕರವಾಗಿ ಹಾರೈಸಿದ್ರು. ದೇವರು ಕೂಡ ಅವರಿಗೆ ಕೊಡುವುದಕ್ಕೆ ಏನು ಮಾಡಿದರೆ? ಮನಸ್ಸು ಕೊಟ್ಟನು. ಹಲ್ಲೆಲೂಯಾ. ಅದ್ರ ಸಲುವಾಗಿ ಇಲ್ಲಿ ನಾವು ನೋಡ್ತಾ ಇದ್ದೇವೆ, ನಾವು ಕೂಡ ಹಿಂದಿರುಗಿ ಹೋಗಬಾರ್ದು. ಹಲ್ಲೆಲೂಯಾ. ಹತ್ತನೇ ಅಧ್ಯಾಯ ಮೂವತ್ತೇಳನೇ ವಚನದಲ್ಲಿ ನಾವು ನೋಡ್ತಾ ಇದ್ದೇವೆ, ಮೂವತ್ತಾರರಿಂದ ಓದ್ರಿ.
ದೇವರ ಚಿತ್ತವನ್ನು ನೆರವೇರಿಸಿ
ದೇ ದೇವರ ಚಿತ್ತವನ್ನು ನೆರವೇರಿಸಿ ವಾಗ್ದಾನದ ಫಲವನ್ನು ಹೊಂದಬೇಕಾದರೆ ನಿಮಗೆ ತಾಳ್ಮೆ ಬೇಕು.
ವಾಗ್ದಾನದ ಫಲವನ್ನು ಹೊಂದಬೇಕಾದರೆ ನಿಮಗೆ ತಾಳ್ಮೆ ಬೇಕು. ಬರುವಾತನು ಇನ್ನು ಸ್ವಲ್ಪ ಕಾಲದಲ್ಲಿ ಬರುವನು, ತಡ ಮಾಡುವುದಿಲ್ಲ.
ಬರುವಾತನು ಇನ್ನೂ ಸ್ವಲ್ಪ ಕಾಲದಲ್ಲಿ ಬರುವನು, ತಡ ಮಾಡುವುದಿಲ್ಲ.
ಆದರೆ ನನ್ನವರಾಗಿರುವ
ಆದರೆ ನನ್ನವನಾಗಿರುವ ನೀತಿವಂತನು ನಂಬಿಕೆಯಿಂದಲೇ ಬದುಕುವನು.
ನಂಬಿಕೆಯಿಂದಲೇ ಬರುವನು, ಬದುಕುವನು.
ಹ್ಮ್ ಅವನು ಹಿಂದೆಗೆದರೆ ಹಿಂದೆಗೆದರೆ ಅವನಲ್ಲಿ ನನಗೆ ಸಂತೋಷವಿರುವುದಿಲ್ಲ ಎಂದು ಬರೆದರೆ.
ಅವನು ಹೇಗೆಂದರೆ ಹಿಂದೆಗೆದರೆ ಅವನಲ್ಲಿ ನನಗೆ ಸಂತೋಷವಿರುವುದಿಲ್ಲ ಎಂದು ಬರೆದಿದೆ.
ಹಲ್ಲೆಲೂಯಾ. ಏನಂತ ಬರ್ತದೆ? ಅವನು ಹಿಂದೆಗೆದ್ರೆ, ಭಕ್ತಿಯಿಂದ ದೂರಕ್ಕೆ ಹೋದರೆ, ದೇವರನ್ನ ಬಿಟ್ಟು ಅಗಲಿ ಹೋದರೆ ಅವನಿಗೆ ಏನಿಲ್ಲಂತೆ? ಸಂತೋಷವಿಲ್ಲ. ಯಾರಿಗೆ ಸಂತೋಷವಿಲ್ಲ? ಅವನಿಗೂ ಸಂತೋಷವಿಲ್ಲ, ಅವನ ಮೇಲೆ ದೇವರಿಗೂ ಕೂಡ ಸಂತೋಷವಿಲ್ಲ. ಪ್ರಿಯರೇ, ತಪ್ಪಿ ಹೋದ ಕುಮಾರ ತಂದೆಯನ್ನು ಬಿಟ್ಟು ಅಗಲಿ ಹೋದಂಥ ಸಮಯದಲ್ಲಿ ತಂದೆ ಎದುರು ನೋಡ್ತಾ ಇದ್ದಾನೆ. ಯಾರನ್ನ?
ಮಗನನ್ನ. ಸಣ್ಣ ಮಗ ಆಸ್ತಿ ಭಾಗ ಮಾಡಿಕೊಂಡ, ಎದುರು ತಿರುಗಿ ಬಿದ್ದ, ಆಸ್ತಿಯನ್ನೆಲ್ಲ ತಾನು ಭಾಗ ಮಾಡಿಕೊಂಡಿದ್ದು, ತನಗೆ ಬರಬೇಕಾದ ಆಸ್ತಿಯನ್ನೆಲ್ಲ ತೆಗೆದುಕೊಂಡು ದೂರದ ದೇಶಕ್ಕೆ ಏನು ಮಾಡಿದ? ಹೊರಟು ಹೋದ. ಹೊರಟು ಹೋಗಿ ಅಲ್ಲಿ ಎಲ್ಲ ರೀತಿಯಿಂದಲೂ ಕೆಟ್ಟ ಕಾರ್ಯಗಳನ್ನು ಮಾಡಿದ. ಭಯಂಕರವಾದ ಪರಿಸ್ಥಿತಿಯನ್ನು ಆತನಲ್ಲಿ ಅನುಭವಿಸಿದ ಪ್ರಿಯರೇ. ಅಲ್ಲಿ ನಾವು ನೋಡ್ತಾ ಇದ್ದೇವೆ ವಾಕ್ಯದಲ್ಲಿ, ಆತನು ಕೆಟ್ಟ ಕಾರ್ಯಗಳನ್ನು, ಕೆಟ್ಟ ಬಿಸ್ನೆಸ್ ಮಾಡೋದಕ್ಕೋಸ್ಕರವಾಗಿ ಹಣವನ್ನು ಸುರಿದ, ಕೆಟ್ಟ ಕಾರ್ಯಗಳನ್ನು ಮಾಡಿದ. ಅವನಲ್ಲಿರುವ ಹಣವೆಲ್ಲ ಏನಾಯ್ತಂತೆ? ಹೋಗ್ಬಿಡ್ತು. ಆ ಸಮಯದಲ್ಲಿ ಹಂದಿ ತಿನ್ನುವಂಥ ಆಹಾರವೂ ಕೂಡ ಅವನಿಗೆ ಸಿಗಲಾರದ ಪರಿಸ್ಥಿತಿ ಉಂಟಾದಾಗ ಅವನು ಏನು ಮಾಡ್ತಾ ಇದ್ದಾನೆ? ಏನು ಮಾಡ್ತಾ ಇದ್ದಾನೆ? ತಂದೆಯ ಮನೆಯನ್ನು ನೆನೆಸ್ಕೊಳ್ತಾ ಇದ್ದಾನೆ. ಯಾರ ಮನೆಯನ್ನು ನೆನೆಸ್ಕೊಳ್ತಾ ಇದ್ದಾನೆ? ತಂದೆಯ ಮನೆ. ಅಯ್ಯೋ, ನನ್ನ ತಂದೆಯ ಮನೆಯಲ್ಲಿ ಕಾಲಿಗೊಬ್ರು ಕೈಗೊಬ್ರು ಏನಿದ್ದಾರೆ? ಆಳುಗಳಿದ್ದಾರೆ. ಅವ್ರು ಹೇಳಿದ್ದು ಏನು ಮಾಡ್ತಾರ್ರಿ? ಮಾಡ್ತಾರೆ. ಊಟ ಬೇಕಂದ್ರೆ ಊಟ ಕೊಡ್ತಾರೆ, ನೀರು ಬೇಕಂದ್ರೆ ನೀರು ಕೊಡ್ತಾರೆ, ಅಲ್ಲಿಗೆ ಹೋಗಂದ್ರೆ ಅಲ್ಲಿಗೆ ಹೋಗ್ತಾರೆ, ಇಲ್ಲಿಗೆ ಬಾ ಅಂದ್ರೆ ಇಲ್ಲಿಗೆ ಬರ್ತಾರೆ. ಅಂತಹ ನನ್ನ ತಂದೆಯ ಮನೆಯನ್ನು ಬಿಟ್ಟು ನಾನು ಏನು ಮಾಡಿಬಿಟ್ಟೆ? ಬಂದು ಬಿಟ್ಟೆ. ಲೂಕನ ಬರೆದ ಸುವಾರ್ತೆ ಹದಿನೈದನೇ ಅಧ್ಯಾಯದಲ್ಲಿ ಆ ವಿಷಯದ ಕುರಿತಾಗಿ ನಾವು ನೋಡ್ತಾ ಇರ್ತೇವೆ ಪ್ರಿಯರೇ. ಸತ್ಯವೇದ ಹೇಳ್ತಾ ಇದೆ ಸ್ಪಷ್ಟವಾಗಿ ಏನಂತೇಳಿ, ತಂದೆಯ ಮನೆಯನ್ನು ಬಿಟ್ಟು ಹೋಗಿರ್ತಕ್ಕಂಥ ಮಗನಿಗೇನಿಲ್ಲ, ಸಂತೋಷ ಇಲ್ಲ, ತಂದೆಗೂ ಕೂಡ ಸಂತೋಷ ಇಲ್ಲ. ಕಾರಣ ಏನ್ರಿ? ತಂದೆ ಎದುರು ನೋಡ್ತಾ ಇದ್ದಾನೆ, ಯಾವಾಗಾದ್ರೂ ನನ್ನ ಮಗ ನನ್ನ ಬಳಿಗೆ ಬರ್ತಾನೇನೋ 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 ಅಂತೇಳಿ ದೂರದಿಂದ ಅವನನ್ನು ಕಂಡ ಸಮಯದಲ್ಲಿ ತಂದೆಯೇ ಇಳಿದು ಹೋಗಿ ಏನು ಮಾಡ್ತಾ ಇದ್ದಾನ್ರಿ? ಅಪ್ಪಿಕೊಂಡು ಮುದ್ದಿಟ್ಟು ಅವನಿಗಿರ್ತಕ್ಕಂಥ ಹೊಲಸಾದ ಬಟ್ಟೆಗಳನ್ನು ತೆಗೀರಿ, ಹೊಸದಾದ ಜೋಡುಗಳನ್ನು ಹಾಕಿರಿ, ಉಂಗುರವನ್ನು ಹಾಕಿರಿ, ನಾವು ಇವತ್ತು ಏನು ಮಾಡೋಣ? ಹಬ್ಬ ಮಾಡೋಣ, ಉಲ್ಲಾಸ ಪಡೋಣ ಎಂಬುದಾಗಿ. ಹಲ್ಲೆಲೂಯಾ. ದೇವರ ವಾಕ್ಯ ಹೇಳ್ತಾ ಇದೆ ಪ್ರಿಯರೇ, ನಾವು ದೇವರಿಂದ ಹಿಂದೆಗೆದು ಹೋದರೆ ದೇವರಿಗೆ ನಮ್ಮ ಮೇಲೆ ಸಂತೋಷವಿಲ್ಲ. ಆದರೆ ನಾವು ನೀತಿವಂತನ ಹೆಂಗೆ ಬದುಕ್ತಾನಂತೆ? ನಂಬಿಕೆಯಿಂದ ಬದುಕ್ತಾನೆ. ಅದ್ರ ಸಲುವಾಗಿ ನಾವು ನೋಡ್ತಾ ಇದ್ದೇವೆ, ಸತ್ಯವೇದ ಹೇಳ್ತಾ ಇದೆ ಪ್ರಿಯರೇ, ನಾವಾದರೂ ಹಿಂದೆಗೆದವರಾಗಿ ನಾಶವಾಗುವವರಲ್ಲ, ನಂಬುವವರಾಗಿ ಪ್ರಾಣ ರಕ್ಷಣೆಯನ್ನ ಹೊಂದುವವರಾಗಿದ್ದೇವೆ. ಆಮೇನ್, ಹಲ್ಲೆಲೂಯಾ. ನಾವು ಹಿಂದ್ಗಡೆ ಹೋಗುವಂಥವರಲ್ಲ, ನಾವು ಓಟದಲ್ಲಿ ಇದ್ದೇವೆ, ಟ್ರ್ಯಾಕಲ್ಲಿ ಇದ್ದೇವೆ, ನಾವು ಹಂಗೆ ದೇವ್ರಿಗೋಸ್ಕರವಾಗಿ ನಾವು ಮುಂದೆ ಹೋಗ್ತಾನೆ ಇರ್ತೇವೆ. ಯಾವಾಗ? ಗುರಿ ಮುಟ್ಟುವ ತನಕ. ಹಲ್ಲೆಲೂಯಾ. ಜೀವನ ಪ್ರೀತಿ ಹಾಡಾಗಿದೆ. Hallelujah, praise the Lord. ಗುರಿ ಮುಟ್ಟುವ ತನಕ ನಮ್ಮ ಜೀವಿತದಲ್ಲಿ ನಾವೇನಾಗಬಾರ್ದು? ಹಿಂದಕ್ಕೆ ತಿರುಗಿ ನೋಡಬಾರ್ದು. ಅವಮಾನಗಳಾಗಲಿ, ದುಃಖಗಳಾಗಲಿ, ಮರಣ, ಗೋಳಾಟ, ಏನೇ ಶೋಧನೆಗಳು ಬಂದಾಗಲೂ ಕೂಡ ದೇವರಿಂದ ಮಾತ್ರ ನಾವೇನಾಗಬಾರ್ದು? ದೂರ ಆಗಬಾರ್ದು ಪ್ರಿಯರೇ. ಅದ್ರ ಸಲುವಾಗಿ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ, ಸತ್ಯವೇದ ಹೇಳ್ತಾ ಇದೆ, ಅವರಿಗೆ ಹೋಗುವುದಕ್ಕೆ ಎಷ್ಟೋ ಅವಕಾಶಗಳು ಇದ್ದು, ಆದರೆ ಅವ್ರು ಏನು ಮಾಡಲಿಲ್ಲ?
ಹೋಗಲಿಲ್ಲ. ನಮಗೂ ಕೂಡ ಸೈತಾನನು ಏನೆಲ್ಲ ಅವಕಾಶಗಳನ್ನು ತಂದಿಡ್ತಾನೆ. ಹಲ್ಲೆಲೂಯಾ. ಅವನು ಎದುರಿಸ್ತಾನೆ, ಅವನು ಆಸೆ ತೋರಿಸ್ತಾನೆ. ಯಾವ ರೀತಿಯಾಗಿ ಆದಾಮ ಅವ್ವಳಿಗೆ ಹಣ್ಣಿನ ಆಸೆಯನ್ನು ತೋರಿಸಿದನೋ ನಮಗೂ ಕೂಡ ಆಸೆಯನ್ನು ತೋರಿಸ್ತಾನೆ. ಹೆಂಗಾದ್ರೂ ಮಾಡಿ ಇವ್ರನ್ನ ಏನು ಮಾಡಬೇಕು, ದೈವ ಮಾರ್ಗದಿಂದ ದುರಾತ್ಮ ಮಾರ್ಗದ ಕಡೆಗೆ ಸೆಳ್ಕೊಬೇಕು ಅಂತೇಳಿ. ಹಲ್ಲೆಲೂಯಾ. ಆದರೆ ಅವನ ಆಸೆಗೆ, ಅವನ್ ಕೊಡುವಂಥ ಅವಕಾಶಕ್ಕೆ ನಾವೇನಾಗಬಾರ್ದು, ಒಳಗಾಗಬಾರದು. ಹಲ್ಲೆಲೂಯಾ. ಅದರ ಸಲುವಾಗಿ ನಾವು ನೋಡ್ತಾ ಇದ್ದೇವೆ, ಸತ್ಯವೇದ ಹೇಳ್ತಾ ಇದೆ, ನಾವು ಹಿಂದೆಗೆದವರಾಗಿ ನಾಶವಾಗುವವರಲ್ಲ, ನಂಬುವವರಾಗಿ ನಾವು ಪ್ರಾಣ ರಕ್ಷಣೆಯನ್ನ ಹೊಂದುವವರಾಗಿದ್ದೇವೆ. ಅದರ ಸಲುವಾಗಿ ದೇವರು ಕೊಡುವಂಥ ಶಾಶ್ವತ ಅಸ್ತಿವಾರವುಳ್ಳಂಥ ಆ ಪಟ್ಟಣವನ್ನು ಎದುರು ನೋಡುವವರು ನಾವು ಆಗಬೇಕು ಪ್ರಿಯರೇ. ಹಲ್ಲೆಲೂಯಾ. ಅದಕ್ಕೋಸ್ಕರವಾಗಿ ದೇವರು ವಾಕ್ಯ ಹೇಳ್ತಾ ಇದೆ ಸ್ಪಷ್ಟವಾಗಿ, ಆ ತಂದೆಯೇ ಮನೆಗೆ ಆ ಕುಮಾರನು ಬಂದಾಗ ತಂದೆಗೂ ಸಂತೋಷವಾಯಿತು, ಮತ್ತು ಮಗನಿಗೂ ಸಂತೋಷವಾಯಿತು. ಹಬ್ಬ ನಡೆಯಿತು. ಎಲ್ಲಿ ನಡೀತು ಹಬ್ಬ? ಪರಲೋಕದಲ್ಲಿ. ಆ ತಂದೆ ಬೇರೆ ಯಾರೂ ಅಲ್ಲ, ನನ್ನ ನಿನ್ನ ಎಲ್ಲರ ತಂದೆ ಯೇಸು ಸ್ವಾಮಿಯಾಗಿದ್ದಾನೆ. ಹಲ್ಲೆಲೂಯಾ. ಆ ಮಕ್ಕಳು ಬೇರೆ ಯಾರೂ ಅಲ್ಲ, ನಾವೆಲ್ಲರೂ ಕೂಡ ಆಗಿದ್ದೆವು. ಆದರೆ ಈಗ ನಾವು ಆತನ ಮನೆಯ ಒಳಗಡೆ ಬಂದಿದ್ದೇವೆ. ಈಗ ಮನೆಯಿಂದ ಮತ್ತೆ ನಾವು ಏನಾಗಬಾರ್ದು, ಹಿಂದಕ್ಕೆ ಹೋಗಬಾರ್ದು ಪ್ರಿಯರೇ. ಅದರ ಸಲುವಾಗಿ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ, ಸತ್ಯವೇದ ಹೇಳ್ತಾ ಇದೆ, ನಮ್ಮ ಪೂರ್ವಿಕರು ಏನು ಮಾಡಿದ್ರು, ಅವರು ಆ ದೇಶವನ್ನು ಬಿಟ್ಟು ಬಂದರು. ದೇವರು ಹೇಳಿದ ಅದನ್ನು ಬಿಟ್ಟು ಬಂದ್ಬಿಡ್ರಿ, ನಾವು ಹೊಸದಾದ ದೇಶವನ್ನು ನಿಮಗೆ ಕೊಡ್ತೀನಿ ಅಂತೇಳಿ. ಅವರು ಬಂದ ಮೇಲೆ ಅಲ್ಲೇ ಅಕ್ಕಪಕ್ಕದಲ್ಲೇ ಇದೆ, ಆದರೆ ಅವ್ರು ಏನು ಮಾಡಲಿಲ್ಲ, ಹೋಗಲಿಲ್ಲ, ಪಾಪದ ಕಡೆಗೆ ಹೋಗಲಿಲ್ಲ, ಶಾಪದ ಕಡೆಗೆ ಹೋಗಲಿಲ್ಲ, ದೇವ್ರನ್ನ ಬಿಟ್ಟು ಪುನಃ ಹಳೆಯ ಕಾರ್ಯಗಳ ಕಡೆಗೆ ಅವರು ಹೋಗಲಿಲ್ಲ. ನಾವು ಕೂಡ ಹೋಗಬಾರ್ದು ಎಂಬುದೇ ದೇವರ ಒಂದು ಚಿತ್ತವಾಗಿದೆ, ಉದ್ದೇಶವಾಗಿದೆ ಪ್ರಿಯರೇ. ಹಲ್ಲೆಲೂಯಾ. Praise lord. ಈ ಸಮಯದಲ್ಲಿ ನಾವೆಲ್ಲರೂ ಎದ್ದು ನಿಂತ್ಕೊಳ್ಳೋಣ, ಪ್ರಾರ್ಥನೆಯನ್ನು ಮಾಡಿಕೊಳ್ಳೋಣ. ನಮಗೂ ಕೂಡ ಅನೇಕ ಅವಕಾಶಗಳಿದ್ದಾವೆ ದೇವರಿಂದ ತೊಲಗಿ ಹೋಗುವುದಕ್ಕಾಗಿ. ಆದರೆ ಆ ಅವಕಾಶಗಳು ನಾವು ಅವಕಾಶಗಳಿಗೆ ಸ್ಥಳಾವಕಾಶ, ಸಮಯಾವಕಾಶ ಮಾಡಿಕೊಡದೆ ದೇವರಿಗಾಗಿ ಎದುರು ನೋಡುವಂಥವರಾಗೋಣ. ದೇವರ ವಾಕ್ಯ ಹೇಳ್ತಾ ಇದೆ, ಪ್ರಾಣ ರಕ್ಷಣೆ ಬಹಳ ಮುಖ್ಯ. ನಂಬುವವರಿಗೆ ಪ್ರಾಣ ರಕ್ಷಣೆ ಇದೆ, ಆತ್ಮರಕ್ಷಣೆ ಇದೆ. ಇವತ್ತು ಆ ಪ್ರಾಣ ರಕ್ಷಣೆ, ಆತ್ಮರಕ್ಷಣೆ ನಿನ್ನದಲ್ಲಿ ಇದೇನಾ ಇಲ್ವಾ ಒಂದು ಸಾರಿ ನೀನು ಪರೀಕ್ಷೆ ಮಾಡ್ಕೊ ಸಹೋದರ ಸಹೋದರಿ. ಅಬ್ರಹಾಮ, ಇಸಾಕ, ಯಾಕೋಬ ನಮ್ಮ ಪೂರ್ವಿಕರೆಲ್ಲರೂ ಕೂಡ ದೇವರು ಕೊಡುವಂಥ ಆದೇಶಕ್ಕಾಗಿ ಅವರು ಏನೆಲ್ಲ ತ್ಯಾಗವನ್ನ ಮಾಡಿದರು, ಸಹನೆಯನ್ನ ತಾಳ್ಮೆಯನ್ನ ತಮ್ಮ ಜೀವಿತದಲ್ಲಿ ಅಳವಡಿಸಿಕೊಂಡರು. ಶೋಧನೆಗಳು ಬಂದವು, ಸಂಕಷ್ಟಗಳು ಬಂದವು, ಸಾಯುವಂಥ ಸ್ಥಿತಿಗಳು ಎದುರಾದವು, ಪರಿಸ್ಥಿತಿಗಳು ಅಲ್ಲ ಕಲ್ಲೋಲವಾದಂಥ ಸ್ಥಿತಿಗಳು ಕುಟುಂಬದಲ್ಲಿ ಬಂದವು. ಆದರೆ ಅವರು ಮಾತ್ರ ದೇವ ಮಾರ್ಗದಿಂದ ಬಿಟ್ಟು ತೊಲಗಲಿಲ್ಲ ಪ್ರಿಯರೇ. ದೇವರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ, ಅವರಿಗೆ ಎಷ್ಟೋ ಅವಕಾಶಗಳಿದ್ದುವಂತೆ, ಆದರೆ ಆ ಅವಕಾಶಗಳನ್ನು ಅವರು ದಾಟಿ ದೇವರು ಕೊಡುವಂಥ ಉತ್ತಮವಾದ ದೇಶವನ್ನು ಆರೈಸುವಂಥವರಾದರು. ಅದರ ಸಲುವಾಗಿ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ, ದೇವರು ಅವರ ದೇವರು ಎನ್ನಿಸಿಕೊಳ್ಳುವುದಕ್ಕೆ ನಾಚಿಕೆಗೊಳ್ಳದೆ ಉತ್ತಮವಾದ ದೇಶವನ್ನು ಅವರಿಗೆ ಅನುಗ್ರಹಿಸುವುದಕ್ಕಾಗಿ ಇಷ್ಟವುಳ್ಳವನಾಗಿದ್ದಾನೆ ಎಂಬುದಾಗಿ. ಆ ದೇಶ ಪರಲೋಕ ಪ್ರಿಯರೇ, ಅದನ್ನು ನಾವೆಲ್ಲರೂ ಕೂಡ ಹೊಂದಿಕೊಳ್ಳಬೇಕಾದರೆ ನಾವು ಹಿಂದಕ್ಕೆ ಹೋಗುವವರಾಗಬಾರದು. ಮುಂದೆ ಓಟವನ್ನು ಓಡ್ತಾ ಇದ್ದೇವೆ, ಆ ಓಟ ದಡ ಮುಟ್ಟುವವರೆಗೂ, ಗುರಿ ಮುಟ್ಟುವವರೆಗೂ ನಮ್ಮ ಓಟ ನಿಲ್ಲುವಂಥದ್ದಾಗಬಾರ್ದು. ಈ ಸಮಯದಲ್ಲಿ ನಾವೆಲ್ಲರೂ ಕೂಡ ಪ್ರಾರ್ಥನೆ ಮಾಡಿಕೊಳ್ಳೋಣ. ಎರಡು ಸಾವಿರದ ಇಪ್ಪತ್ತೊಂದನೇ ವರ್ಷದಲ್ಲಿ ದೇವರು ಹೊಸ ಹೊಸದಾಗಿರ್ತಕ್ಕಂಥ ಸಂದೇಶಗಳನ್ನು ನಮಗೆ ಅನುಗ್ರಹ ಮಾಡ್ತಾ ಇದ್ದಾನೆ. ಕಾರಣ ಒಂದೇ, ದೇವರ ಬರುವಿಕೆ ಬಹಳ ಸಮೀಪವಾಗಿದೆ. ಬರುವ ಆತನು ಇನ್ನು ಸ್ವಲ್ಪ ಕಾಲದಲ್ಲೇ ಬರುತ್ತಾನೆ, ಆತನು ತಡ ಮಾಡುವುದಿಲ್ಲ. ನನ್ನವನಾಗಿರುವವನು ನಿಮ್ಮ ನಂಬಿಕೆಯಿಂದಲೇ ಬದುಕುವನು ಎಂಬುದಾಗಿ. ಪ್ರಿಯರೇ ಪ್ರಿಯರೇ ದೇವರು ಬರುವಂಥ ಸಮಯದ ಒಳಗಡೆಯಾಗಿಯೇ ನಾವು ಸಿದ್ಧರಾಗೋಣ. ದೇವರು ಸಿದ್ಧರಾಗಿರುವಂಥವರಿಗೆ ಸಿದ್ಧ ಮಾಡಿರುವಂಥ ಪಟ್ಟಣ ಪರಲೋಕವನ್ನು ನಾವು ಸ್ವಾಧೀನ ಮಾಡಿಕೊಳ್ಳೋಣ. ದೇವರನ್ನು ತಿರಸ್ಕಾರ ಮಾಡದೆ, ಆತ್ಮನನ್ನು ತಿರಸ್ಕಾರ ಮಾಡದೆ, ದೈವ ಕುಮಾರನನ್ನು ತಿರಸ್ಕಾರ ಮಾಡದೆ, ದೇವರು ಮಾಡಿರ್ತಕ್ಕಂಥ ಒಡಂಬಡಿಕೆಯನ್ನು ತಿರಸ್ಕಾರ ಮಾಡದೆ, ತುಳಿಯದೆ ನಾವು ದೇವರಿಗೋಸ್ಕರವಾಗಿ ವಿಧೇಯತೆಯುಳ್ಳವರಾಗಿ ನಮ್ಮ ಓಟವನ್ನು ಅತ್ಯಂತ ಭಯದಿಂದ, ನಂಬಿಕೆಯಿಂದ, ಶ್ರದ್ಧೆಯಿಂದ, ಕಾಳಜಿಯಿಂದ ನಾವು ಓಡುವವರಾಗೋಣ. ಈ ಸಮಯದಲ್ಲಿ ಪರಲೋಕ ನಮಗೆ ಬಹಳ ಮುಖ್ಯ. ರೋಗಗಳು ಬರ್ತಾವೆ ಹೋಗ್ತಾವೆ, ಸಮಸ್ಯೆಗಳು ಬರ್ತಾವೆ ಹೋಗ್ತಾವೆ, ಶೋಧನೆಗಳು ಬರ್ತಾವೆ ಹೋಗ್ತಾವೆ. ಆ ಸಮಸ್ಯೆಗಳಿಗೆ, ಆ ಶೋಧನೆಗಳಿಗೆ, ಆ ರೋಗಗಳಿಗೆ, ಆ ನೋವುಗಳಿಗೆ ಸಮಯವನ್ನು ಕೊಡದೆ, ಅವಕಾಶಗಳನ್ನು ಕೊಡದೆ ದೇವರ ಮೇಲೆ ನಾವು ಆದುಕೊಳ್ಳುವಾಗ ದೇವರ ವಾಕ್ಯ ಹೇಳ್ತಾ ಇದೆ, ಖಂಡಿತವಾಗಿ ನಮಗೆ ಬಿಡುಗಡೆ ಉಂಟು ಎಂಬುದಾಗಿ. ಹಲ್ಲೆಲೂಯಾ, ಪ್ರೇಸ್ the lord. ಈ ಸಮಯದಲ್ಲಿ ನಾವೆಲ್ಲರೂ ಕೂಡ ಪ್ರಾರ್ಥನೆಯಲ್ಲಿ ಏಕೀಭವಿಸೋಣ. ಮಹೋನ್ನತನ ಮಹಾಪರಿಶುದ್ಧನಾದ ಮಹಾದೇವರೇ, ನಿಮಗೆ ಸ್ತೋತ್ರಗಳಯ್ಯ. ಹೌದು ಸ್ವಾಮಿ, ನಾವು ಹಿಂತಿರುಗಿ ಹೋಗುವವರು ಅಲ್ಲ, ಮುಂದೆ ಓಟವನ್ನ ಶ್ರದ್ಧೆಯಿಂದ ಕರ್ತನೆ ಕೊನೆಯ ಗುರಿಯನ್ನ ಮುಟ್ಟುವವರೆಗೂ, ದಡವನ್ನ ಸೇರುವವರೆಗೂ ಓಡುವಂಥ ಭಕ್ತಿಯ ಜೀವಿತವನ್ನ ನನಗೂ ಕೇಳಿದಂಥ ನಾನು ನಿನ್ನ ಮಕ್ಕಳಾಗಿರುವಂಥ ಇವರೆಲ್ಲರಿಗೂ ಸ್ವಾಮಿ ಅನುಗ್ರಹ ಮಾಡಯ್ಯ. ಹೌದು ಕರ್ತನೆ, ಅನೇಕರು ಒಡಂಬಡಿಕೆಯನ್ನು ತಿರಸ್ಕಾರ ಮಾಡಿದ್ದಾರೆ. ಸತ್ಯವಂತನು ಸೃಷ್ಟಿಕರ್ತನಾದ ನಿನ್ನನ್ನು ಬಿಟ್ಟು ದೂರಕ್ಕೆ ಹೋಗಿದ್ದಾರೆ ಸ್ವಾಮಿ. ಅವರಿಗೆ ಮುಯ್ಯಿಗೆ ಮುಯ್ಯಿ ತೀರಿಸುವ ದೇವರು ನೀನು ಎಂಬುದಾಗಿ ವಾಕ್ಯ ಹೇಳುತ್ತದಪ್ಪ.
ಹೌದು ಸ್ವಾಮಿ, ನಮ್ಮನ್ನಾದರೂ ನಿನ್ನ ಕರುಣೆ ಕನಿಕರ ಕೃಪೆ ಕಟಾಕ್ಷದ ಮೂಲಕವಾಗಿ ಸೆಳೆದುಕೊಂಡಿದ್ದಕ್ಕಾಗಿ ಸ್ತೋತ್ರ. ನಿನ್ನ ಪ್ರೀತಿಯಿಂದ ಸೆಳೆದುಕೊಂಡಿದ್ದಕ್ಕಾಗಿ ಸ್ತೋತ್ರ. ಹೌದು ಸ್ವಾಮಿ, ನೀನು ಕೊಡುವ ಬಹುಮಾನವನ್ನು ಹೊಂದಿಕೊಳ್ಳುವ ಹಾಗೆ, ನೀನು ಕೊಡುವಂಥ ಸ್ವಾಮಿ ರಕ್ಷಣೆ ವಸ್ತ್ರವನ್ನು ಉಟ್ಟುಕೊಳ್ಳುವ ಹಾಗೆ, ನೀನು ಕೊಡುವಂಥ ಉಂಗುರ ಸ್ವಾಮಿ ಅದು ಅಧಿಕಾರಕ್ಕೆ ಸೂಚನೆ, ಅದನ್ನು ಪಡೆದುಕೊಳ್ಳುವ ಹಾಗೆ ಕರ್ತನೆ ಸ್ವಾಮಿ, ನಿನ್ನ ಮನೆಯಲ್ಲಿ ಸ್ವಾಮಿ ನಾವು ದಾಸರಲ್ಲ, ನಾವು ಮನೆಯ ಮಕ್ಕಳು ಎನ್ನುವಂಥ ಸ್ವಾಮಿ ಆ ಒಂದು ಮಹಾಭಾಗ್ಯವನ್ನು ಪಡೆದುಕೊಳ್ಳುವಂಥ ಸ್ಥಿತಿಯನ್ನು ಕೊಟ್ಟಿದ್ದಕ್ಕಾಗಿ ನಿನಗೆ ಅನಂತ ಸ್ತೋತ್ರಗಳನ್ನು ಸಲ್ಲಿಸ್ತಾ ಇದ್ದೇವೆ. ಕರ್ತನೆ, ಇವರೆಲ್ಲರನ್ನು ಆಶೀರ್ವಾದ ಮಾಡು, ಮುಟ್ಟು ತಾಕಯ್ಯ. ಇವರು ಹಿಂದಿರುಗಿ ಹೋಗದೆ ಸ್ಥಿರವಾದ ಭಕ್ತಿಯನ್ನು ಮಾಡುವಂಥ, ಮುಂದೆ ಸ್ವಾಮಿ ಗುರಿ ಮುಟ್ಟುವವರಿಗೆ ಭಕ್ತಿಯ ಸಾಧನೆಯನ್ನು ಮಾಡುವಂಥ ಮಕ್ಕಳಾಗುವಂತೆ ಸಹಾಯ ಮಾಡಿ ನಡೆಸಬೇಕೆಂಬುದಾಗಿ ನಜರೇತನ ಯೇಸು ಕ್ರಿಸ್ತನ ನಾಮದಲ್ಲಿ ಪ್ರಾರ್ಥಿಸಿ ಅರ್ಪಿಸಿ ಬೇಡಿ ಬೇಡಿದೆಲ್ಲವನ್ನ ಯೇಸು ನಾಮದಲ್ಲಿ ಹೊಂದಿದ್ದೇವೆ ಪರಮ ತಂದೆ, ಆಮೆನ್. ನಮ್ಮ ತಂದೆಯಾದ ದೇವರ ಶಾಶ್ವತವಾದ ಪ್ರೀತಿ, ಕುಮಾರನಾಗಿ ಬಂದರು ಯೇಸು ಕ್ರಿಸ್ತನ ಶಾಶ್ವತವಾದ ಕೃಪೆ, ಪರಿಶುದ್ಧಾತ್ಮದೇವರ ಶಾಶ್ವತವಾದ ಅನಂತ ನಡೆಸುವಿಕೆ, ಅಲಂಕರಿಸುವಿಕೆ ಕೂಡಿ ಬಂದಿರುವ ಇವರ ಸಂಗಡಲು, ಸಕಲ ಸದ್ಭಕ್ತರ ಸಂಗಡಲು, ಪ್ರಪಂಚದಲ್ಲಿರ್ತಕ್ಕಂಥ ಎಲ್ಲ ಮನುಷ್ಯರ ಸಂಗಡಲು ಸದಾಕಾಲ ನೆಲೆಯಾಗಿರಲಿ ಸ್ವಾಮಿ, ಆಮೆನ್. ಯೇಸು ರಕ್ತಕ್ಕೆ ಜಯ, ಸಕಲ ಪಾಪಗಳಲ್ಲಯ್ಯ. ಯೇಸು ರಕ್ತಕ್ಕೆ ಜಯ, ಸಕಲ ಪಾಪಗಳಲ್ಲಯ್ಯ. ಯೇಸು ಪ್ರಭು ರಕ್ತಕ್ಕೆ ಸಂಪೂರ್ಣ ವಿಜಯ, ಸಕಲ ಪಾಪಗಳಿಗೆ ಅನಂತಕಾಲ ನಾಶನ. Hallelujah, hallelujah, hallelujah. ಸ್ತೋತ್ರಂ, ಸ್ತೋತ್ರಂ, ಸ್ತೋತ್ರಂ.